Welcome back to my channel. So ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ಕ್ಯಾಬೇಜ್ ನೋಡಿ, ಚಿಕ್ಕದಾಗಿ ಹೆಚ್ಕೊಂಡಿರೋ ಕ್ಯಾಬೇಜು. ಸೊ ಇದರಲ್ಲಿ Cabbage pakoda ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಚಳಿಗೆ ಮಳೆಗೆ ಎಲ್ಲ ತಿನ್ನೋದಕ್ಕೆ. ಈವ್ನಿಂಗ್ ಸ್ನ್ಯಾಕ್ಸ್ ಟೈಮು ಎಲ್ಲ ಮಾಡ್ಕೊಂಡು ತಿನ್ಬೋದು. ಈಸಿಯಾಗಿ ಕೂಡ ಇರುತ್ತೆ, ಹಾಗೆ ಚೆನ್ನಾಗಿ ಕೂಡ ಇರುತ್ತೆ, ಟೇಸ್ಟಿಯಾಗಿ. ಯಾವಾಗಲೂ ಆನಿಯನ್ ಪಕೋಡ ಆ ಥರ ಮಾಡ್ಕೊಂಡು ತಿಂತಾ ಇರ್ತೀವಲ್ಲ, ಸೊ ಈ ಥರ ಕೂಡ ಒಮ್ಮೆ ಟ್ರೈ ಮಾಡಿ. ಓಕೆ, ಏನೇನು ಹಾಕಬೇಕು ಅಂತ ನೋಡ್ಕೊಳ್ಳೋಣ. ನೋಡಿ, ಒಂದು ಕಪ್ಪು ಒಂದೆರಡು ದೊಡ್ಡ ಸೈಜ್ದು ಆನಿಯನ್ ಹಾಕ್ಕೊಂಡಿದ್ದೀನಿ ಕ್ಯಾಬೇಜ್ ಜೊತೆಲಿ. ಹಾಗೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಂದು ಒಂದು ಇಡಿಯಷ್ಟಿದೆ. ಹಾಗೆ ಕರಿಬೇವಿನ ಸೊಪ್ಪು ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಳ್ಬೇಕು, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ಗ್ರೀನ್ ಚಿಲ್ಲಿ ಅದನ್ನು ಸೊ ಕೂಡ ನಾನು ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಇಂಚು ಶುಂಠಿ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟಿದೆ. ಇದು ಕೂಡ ಅಷ್ಟೇ ಕಾರ್ನ್ಫ್ಲವರು, ಅದು ಕೂಡ ಒಂದೆರಡು ಟೇಬಲ್ ಸ್ಪೂನು, ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟಿದೆ. ಹಾಗೆ ಇಲ್ಲಿ ನಾನು ನೋಡಿ, ಇದು ಕಡಲೆ ಹಿಟ್ಟು, ಇದು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನು ಇಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಹಾಫ್ ಕಪ್ಪು ಹಾಗೆ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದು ಅದ್ವಾನ, ಸಾರಿ ಅಜ್ವಾನ. ಸೊ ಇದು ನಮ್ಮ ಅಕ್ಕ ಮಗಳು ಯಾವಾಗಲೂ ಅದ್ವಾನ ಅದ್ವಾನ ಅಂತ ಹೇಳ್ತಾಳೆ. ಸೊ ಅದೇ ನನಗೂ ಮೈಂಡಿಗೆ ಬಂತು. ಸೊ ಅಜ್ವಾನ ಸ್ವಲ್ಪ. ಹಾಗೆ ನೋಡಿ, ಒಂದು ಅರ್ಧ table spoon salt, red chilli powder ಒಂದು ಅರ್ಧ ಟೇಬಲ್ ಸ್ಪೂನು. ಯಾಕೆಂದರೆ ನಾವು ಸ್ವಲ್ಪ ಗ್ರೀನ್ ಚಿಲ್ಲಿ ಕೂಡ ಸೇರಿಸಿದ್ದೀವಿ, ಹಾಗಾಗಿ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಒಂದು ಎರಡು ಚಿಟಿಕೆಯಷ್ಟು ಸೋಡಾ, ಅಡುಗೆ ಸೋಡಾ. ಓಕೆ, ಇದಿಷ್ಟು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ನಾವು ನೀರು ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಕಡಲೆ ಹಿಟ್ಟು ಮತ್ತೆ ಬೇಕು ಅನಿಸಿದ್ರೆ ಮತ್ತೆ ಸೇರಿಸ್ಕೋಬೋದು. ಚೆನ್ನಾಗಿ ಈ ಥರ ಮ್ಯಾಶ್ ಮಾಡ್ಕೊಂಡು ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂದರೆ ಆನಿಯನ್ನು ಅದೆಲ್ಲ ಈ ಥರನೇ ಇರುತ್ತಲ್ವ, ಸೊ ಇದು ಪುಡಿ ಆಗಲ್ಲ. ಹಾಗೆ ಕ್ಯಾಬೇಜ್ ಕೂಡ ಅಷ್ಟೇ, ಎಲ್ಲ ನೀಟಾಗಿ ಹೊಂದ್ಕೋಬೇಕಂದ್ರೆ ನಾವು ಚೆನ್ನಾಗಿ ಈ ಥರ ಮ್ಯಾಶ್ ಮಾಡೋ ಥರ ಮಾಡಬೇಕಾಗತ್ತೆ. ನೋಡಿ, ನಾವು ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನಿಮಗೆ ಕಡಲೆ ಹಿಟ್ಟು ಬೇಕಾದರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ನೀವು ಒಮ್ಮೆ ಮಾಡ್ಕೊಂಡು ನೋಡಿ.
ಈಗ ನಾನು ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಸೇರಿಸ್ತಾ ಇದ್ದೀನಿ. ನೀರು ಬೇಕಾದರೂ ಮತ್ತೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳಿ. ಹಾಗೆ ಮಿಕ್ಕಿತ್ತಲ್ವ ಅದು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಬೇಕಾದರೆ ಸ್ವಲ್ಪ ಸೇರಿಸ್ಕೊಳ್ಳಿ ಕಡಲೆ ಹಿಟ್ಟು, ನಿಮಗೆ ಬರೀ ಕ್ಯಾಬೇಜೇ ಕಾಣುತ್ತೆ ಅನ್ನೋ ಥರ ಇದ್ದರೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಬೇಕಾಗತ್ತೆ, ಸೊ ಸೇರಿಸ್ಕೊಳ್ಳೋಣ. ಹಾಗೆ ಟೈಮ್ ಕೂಡ ಆಯಿತು, ನಾನು ಸ್ಕೂಲ್ ಹತ್ರ ಹೋಗ್ಬಿಟ್ಟು ಬರಬೇಕಾಗುತ್ತೆ. ಸೊ ಮಕ್ಕಳಿಗೆ ಮಕ್ಕಳನ್ನ ಇವಾಗ ಬೇಗ ಬಿಡ್ತಾ ಇದ್ದಾರೆ, ಸ್ವಲ್ಪ ಡ್ಯಾನ್ಸ್ ಇರೋದ್ರಿಂದ. ಸೊ ಹೋಗಿ ಪಿಕಪ್ ಮಾಡ್ಕೊಂಡು ಬಂದುಬಿಡ್ತೆ, ನಿಯರ್ ಬೈ. ಇನ್ನು ಮಕ್ಕಳು ಬಂದರೆ ಗಲ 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 ಅಂತ ಇರ್ತಾರೆ ಮನೇಲಿ, ಗಲಾಟೆ ಗಲಾಟೆ ಡಿಸ್ಟರ್ಬೆನ್ಸ್ ಆಗ್ತಾನೆ ಇರುತ್ತೆ. ಈಗ ನೋಡಿ, ನಾವು ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾಗಿದೆ. ಈಗ ಈಗ ಆಯಿಲ್ ಬಿಸಿಗೆ ಇಟ್ಕೊಳ್ಳೋಣ. ಈಗ ಆಯಿಲ್ನ ಇಟ್ಕೊಂಡಿದ್ದೀನಿ, ಬಿಸಿ ಆಗಲಿ. ಚೆನ್ನಾಗಿ ಆಯಿಲ್ ಬಿಸಿಯಾಗಿದೆಯಾ ಇಲ್ಲ ನೋಡ್ಕೊಳ್ಳಿ. ಸೊ ಆಗಿದೆ, ಇಷ್ಟಾದರೆ ಸಾಕಾಗುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ತೆಕ್ಕೊಂಡು ನೀಟಾಗಿ ನಾವು ಪಕೋಡ ಹಾಕ್ಕೊಳ್ಳೋ ಥರ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಥರ ರೋಲ್ ಮಾಡಿಕೊಂಡು ಒಂದೊಂದಾಗಿ ಒಂದೊಂದಾಗಿ ನೀಟಾಗಿ ಸೇರಿಸ್ಕೊಳ್ಳಿ. ಒಳ್ಳೆ ಘಮ ಇರುತ್ತೆ, ಒಳ್ಳೆ ಪರಿಮಳ ಕೂಡ ಬರುತ್ತೆ, ಹಾಗೆ ನಮಗೆ ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ ಕ್ಯಾಬೇಜ್ ಬೋಂಡ, Cabbage pakoda. ಈ ಥರ ಎಲ್ಲದನ್ನು ಸೇರಿಸ್ಕೊಳ್ಳೋಣ. ಈವ್ನಿಂಗ್ ಸ್ನ್ಯಾಕ್ಸ್ ಮಕ್ಕಳಿಗೆ ಅಥವಾ ಕಾಫಿ ಟೈಮ್ ಏನಾದ್ರು ಬೇಕು, ಯಾರಾದರೂ ಬಂದಾಗ ಮನೆಯಲ್ಲಿ ಈ ಥರ ಇದ್ದಾಗ ಈ ಥರ ಮನೆಯಲ್ಲಿ ಮಾಡ್ಕೋಬೋದು. ಇವಾಗೆಲ್ಲ ಆನಿಯನ್ ರೇಟೆಲ್ಲ ತುಂಬ ಜಾಸ್ತಿ ಇದೆ ಅಲ್ಲ, ಸೊ ಕ್ಯಾಬೇಜ್ ಈ ಥರ ತೊಗೊಂಬಂದು ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ನಿಮ್ಮ ಮನೆಗಳಲ್ಲೂ ಮಾಡಿಕೊಂಡು ಒಮ್ಮೆ ಕಾಮೆಂಟ್ ಮಾಡಿ ಹೇಗಿದೆ ಅಂತ.
ನಿಧಾನಕ್ಕೆ ತಿರುಗಿಸಾಕೊಳ್ಳಿ. ಈ ಥರ ಆ ಕಡೆ ಈ ಕಡೆ ರೊಟೇಷನ್ ಮಾಡ್ಕೊಳ್ಳಿ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರಬೇಕಾಗತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಹುರಿಬೇಕಾಗತ್ತೆ. ತುಂಬ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ಳಿ ನೀವು, ಒಂಥರ ಗೋಳಿ ಥರ ಮಾಡಿಕೊಂಡು. ಇಲ್ಲ ಅಂದರೆ ನೋಡಿ ಇದು ಎಷ್ಟೆಷ್ಟು ದೊಡ್ಡದಾಗಿದೆ. ನಾನು ಹಾಕಿದ್ದು ಮೀಡಿಯಮ್ ಸೈಜೇ ಆದ್ರೂ ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಸೈಜ್ ಆಗಿದೆ. ಇನ್ನೊಂದು ಸ್ವಲ್ಪ ಸೈಜ್ನಲ್ಲಿ ಚಿಕ್ಕದು ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ. ಇದು ತುಂಬ ದೊಡ್ಡ ದೊಡ್ಡದಾಗಿದೆ, ಪರವಾಗಿಲ್ಲ, ಹೇಗಿದ್ರು ಪರವಾಗಿಲ್ಲ. ಪಕೋಡ ಅಂದ್ರೇ ಅದು ಹಾಗೇನೆ ಫುಲ್ ತೆಗೆದು ಎಣ್ಣೆಲಿ ಹಾಕಿದ್ರು ಕೂಡ ಖಾಲಿ ಆಗ್ಬಿಡುತ್ತೆ ಮನೆಗಳಲ್ಲಿ. ಸೊ ಇದು ಖಾಲಿ ಆಗದೆ ಇರತ್ತಾ. ಈಗ ಇದು ಆಗಿದೆ, ತೆಕ್ಕೊಂಬಿಡೋಣ. ನಿಧಾನಕ್ಕೆ ಎತ್ಕೊಳ್ಳಿ. ನೋಡಿ ಈ ಥರ ಕಲರ್ ಬರಬೇಕಾಗತ್ತೆ. ಈಗ ಇನ್ನೊಂದು ರೌಂಡ್ ಹಾಕ್ಕೊಳ್ಳೋಣ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ನೋಡಿ ಇಷ್ಟೇ ಮಾಡ್ಕೊಂಡಿದ್ದೀನಿ. ಈಗ ಈಗ ಈ ರೌಂಡ್ ಕೂಡ ನೀಟಾಗಿ ಹಾಕ್ತಾ ಇದೆ ನೋಡಿ. ಚಿಕ್ಕ ಚಿಕ್ಕದಾಗಿ ಹಾಕಿದ್ರು ಕೂಡ ಎಷ್ಟೆಷ್ಟು ದೊಡ್ಡದಾಗಿದೆ ನೋಡಿ. ಚಿಕ್ಕ ಗೋಳಿ ಥರ ಮಾಡಿ ಹಾಕಿದ್ದೆ, ಆದರೂ ಕೂಡ ದೊಡ್ಡ ದೊಡ್ಡದೇ ಆಗಿದೆ. ಚೆನ್ನಾಗಿ ಉಬ್ಬುತ್ತೆ ಅದು ನೀಟಾಗಿ. ಗರಿ ಗರಿಯಾಗಿದೆ ಪಕೋಡ. ಸಂಜೆ ಟೈಮು ಈ ಥರ ಏನಾದ್ರು ಕೊಟ್ಬಿಟ್ರೆ ಒಂದು ಕಪ್ ಕಾಫಿ ಜೊತೇಲಿ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನೀವು ಅದೇ ಎಂಜಾಯ್ ಮಾಡ್ಕೊಂಡು ತಿನ್ಬೋದು, ಕುಡಿಬೋದು. ಸೊ ಇದು ಕೂಡ ರೆಡಿ ಆಯಿತು, ಎತ್ಕೊಂಡ್ಬಿಡೋಣ. ಸೊ ಪಕೋಡ ಇವಾಗ ರೆಡಿಯಾಗಿದೆ. ನಿಧಾನಕ್ಕೆ ಎಲ್ಲ ಈ ಥರ ಮಾಡಿ ತೆಕ್ಕೊಂಡ್ರೆ ಆಯಿಲೆಲ್ಲ ನೀಟಾಗಿ ಹೋಗುತ್ತೆ. ಈಗ ಎಲ್ಲ ಆಗಿದೆ ಪಕೋಡ ಎಲ್ಲ. ಸೊ ಗಾರ್ನಿಷ್ಗೆ ಅಂತ ನಾನಿಲ್ಲಿ ಸ್ವಲ್ಪ ಗ್ರೀನ್ ಚಿಲ್ಲಿ ತಗೊಂಡಿದ್ದೀನಿ. ಕೇರ್ಫುಲ್ಲಾಗಿ ಅದು ಹಿಡಿಯುತ್ತೆ ಆಯಿಲು. ಈಗ ಇದು ಕೂಡ ರೆಡಿಯಾಗಿದೆ ನೋಡಿ. ಇದು ಹೀಗೆ ಹಾಕ್ಕೊಂಡ್ರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಕೆಲವೊಬ್ರು ತಿಂತಾರೆ ಕೂಡ. ಸೊ ಅದನ್ನು ಕೂಡ ನಾವು ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಕರಿಬೇವು ಕೂಡ ಸೇರಿಸ್ಕೊಳ್ಳೋಣ.
ಗರಿ ಗರಿಯಾಗಿ ಕರಿಬೇವು ಹಾಕ್ಕೊಂಡ್ರೆ ತಿನ್ನೋದಕ್ಕೂ ಚೆನ್ನಾಗಿರತ್ತೆ, ಒಳ್ಳೆ ಫ್ಲೇವರ್ ಕೂಡ ಕೊಡುತ್ತೆ. ಪಕೋಡ ರೆಡಿ. ಹಾಗೆ ನೋಡಿ ಯಾವ ರೀತಿ ಆಗಿದೆ ಅಂತ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಯಾವಾಗಲೂ ಪಕೋಡ ಆನಿಯನ್ನಲ್ಲೇ ಮಾಡ್ಕೊಂಡು ತಿಂದಿರ್ತೀರಲ್ಲ, ಸೊ ಈ ರೀತಿಯಲ್ಲಿ ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಯಾವ ಥರ ಇರುತ್ತೆ ಅಂತ ಗೊತ್ತಾಗುತ್ತೆ. ಸೊ ನೋಡೋಣವಾ? ನೋಡಿ, ಪಕೋಡ ರೆಡಿ, Cabbage pakoda ರೆಡಿಯಾಗಿದೆ. ಸೊ ನಿಮ್ಮಲ್ಲಿ ಕೂಡ ಮಾಡಿಕೊಂಡು ತಿಂದು ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸೊ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.